ಟಿ ನರಸೀಪುರ ತಾಲೂಕು ಮುಡುಕ್ತೆರೆಗೆ ಬಂದಿದ್ದೀವಿ, ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನಕ್ಕೆ. ಇಲ್ಲಿ ಹಸು ನೋಡೋಣ ಬನ್ನಿ, ಗೋವನ್ನ. ಈಗ ಮೆಟ್ಲನ್ನ ಹತ್ತುತ್ತಾ ಇದ್ದೀವಿ. ಬನ್ನಿ, ಈಗ ಮೆಟ್ಲನ್ನ ಹತ್ತುತ್ತಾ ಇದ್ದೀವಿ ದೇವಸ್ಥಾನಕ್ಕೆ ಹೋಗಕ್ಕೆ. ಹತ್ತುತ್ತಾ ಇದ್ದೀವಿ. ಸುಮಾರು ಮೆಟ್ಲು ಹತ್ತಬೇಕಾಗಿತ್ತು, ನಾವು ಶಾರ್ಟ್ ಕಟ್ಟಲ್ಲಿ ಬಂದಿದ್ದೀವಿ.
ಕೊಡಿ, ಒಳ್ಳೇದಾಗ್ಲಿ. 10 ರೂಪಾಯಿ.
ಆ ಕಡೆಯಿಂದ ಬರ್ತೀವಿ. ಬನ್ನಿ ಸ್ನೇಹಿತರೆ, ಹತ್ತುತ್ತಾ ಇದ್ದೀವಿ.
ಶಿವಶರಣ ರಾಮವ್ವ ಮಾದೇವ ಇರುವ ಸ್ಥಳವೇ.
ಈ ಕಡೆಯಿಂದ ಅಪ್ಪ ಆಗುತ್ತೆ, ಈ ಕಡೆಯಿಂದ ಹೋಗ್ತಾ ಇದ್ದೀವಿ. ಬೆಟ್ಟ ಹತ್ತುತ್ತಾ ಇದ್ದೀವಿ. ಮನೆಯವರು ಇಲ್ಲಿ ವೆಂಕಟೇಶ್ವರ ಸ್ವಾಮಿ ಚಿಕ್ಕಗುಡಿಲಿ ನೋಡೋಣ ಬನ್ನಿ. ಕಾಲಭೈರವೇಶ್ವರ. ಕೋತಿಗಳಿದೆ ಸ್ನೇಹಿತರೆ, ಹತ್ಬೇಕಾದ್ರೆ ಬೆಟ್ಟನ. ಕೋತಿಗಳು ನೋಡಿ ಹೆಂಗೆ ಕೂತಿದೆ. 2, 4, 5 ಕೋತಿ ಕೂತಿದೆ. ಈ ಕೋತಿಗೇನೋ ಗಾಯ ಆಗಿದೆ. ಬಂತು. ಬೆಟ್ಟದ ತುದಿಯಿಂದ ನಿಂತ್ಕೊಂಡು ನೋಡಿದ್ರೆ ನದಿ ಕಾಣ್ತಾ ಇದೆ, ಕಾವೇರಿ ನದಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫ್ರೆಂಡ್. ಬೆಟ್ಟದ ಮೇಲಿಂದ ನಿಂತ್ಕೊಂಡು ನೋಡಿದ್ರೆ ಕಾವೇರಿ ನದಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಪ್ರಕೃತಿ ಸೌಂದರ್ಯ ನೋಡಿ. ಈ ಬೆಟ್ಟದ ಮೇಲಿದ್ದೀವಿ ತುದಿಲಿ. ಈ ಕಡೆನೂ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ನಾಟಿ ಮಾಡಿರೋದೆಲ್ಲ ಚೆನ್ನಾಗಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನದಿ, ಮುಡುಕುತೊರೆ ರೆಸಾರ್ಟು ಕಾಣಿಸ್ತಾ ಇದೆ ತಲಕಾಡ್ದು. ನೋಡಿ ಸ್ನೇಹಿತರೆ, ಜೂಮ್ ಮಾಡಿ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಸ್ನೇಹಿತರೆ, ಇದು ಕಾವೇರಿ ನದಿ.
ಹೀಗೆ ಮೇಲೆ ಹತ್ತುತ್ತಾ ಇದ್ದೀವಿ ಈಗ ಮತ್ತೆ. ದೇವಸ್ಥಾನ ಇವಾಗ ಕಟ್ತಾ ಇದ್ದಾರೆ ಹೊಸ್ದಾಗಿ. ಹಳೇದನ್ನ ಕಿತ್ತಾಕ್ಬಿಟ್ಟು ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ. ನಾವು ಬೆಟ್ಟ ಹತ್ತಿ ಸುಸ್ತಾಗ್ತಾ ಇದೆ. ಬನ್ನಿ ಸ್ನೇಹಿತರೆ, ಒಳಗಡೆ ಹಂಗೆ ಹೋಯ್ತಾ ಇದ್ದೀವಿ, ನೋಡೋಣ. ಇವತ್ತು ಮಹಾಲಯ ಅಮಾವಾಸ್ಯೆ ಪ್ರಯುಕ್ತ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ.
ಸ್ಥಪತಿ ಬಂದಿದ್ರಾ?
ಸ್ಥಪತಿ ನಿನ್ನೆ ಬಂದಿದೆ ಸರ್. ಹೌದು. ಹಾಂ, ಹೌದು ಸರ್.
ಹಾಗೆ ಬನ್ನಿ, ಒಳಗಡೆ ಹೋಗೋಣ. ಇದೆಲ್ಲ ಇವಾಗ ದೇವಸ್ಥಾನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಎಲ್ಲ ಮುಂದೆ ಇದು ಗೋಪುರ ದೇವಸ್ಥಾನದ್ದು. ಎಲ್ಲ ಹೊಸ್ದಾಗಿ ಮಾಡ್ತಾ ಇದ್ದಾರೆ. 3 ವರ್ಷ ಆಯಿತು. ಇದೇ ದೇವಸ್ಥಾನ ನೋಡಿ, ಮುಡುಕುತೊರೆ ಮಲ್ಲಿಕಾರ್ಜುನ ಸ್ವಾಮಿ.
ಇಲ್ಲೆಲ್ಲ ವಿಡಿಯೋ.